Colors Kannada ವಾಹಿನಿಯಲ್ಲಿ ಪ್ರಸಾರವಾದ ಜನಪ್ರಿಯ ಧಾರಾವಾಹಿ ಲಕ್ಷ್ಮೀ ಬಾರಮ್ಮ. ಈ ಸೀರಿಯಲ್ನಲ್ಲಿ ಗಂಗಾ ಪಾತ್ರಕ್ಕೆ ಜೀವ ತುಂಬಿದವರು ನಟಿ ಹರ್ಷಿತಾ. ಒಳ್ಳೆಯ ಕಾಮಿಡಿ ಟೈಮಿಂಗ್ ಹೊಂದಿದ್ದ ನಟಿ ಹರ್ಷಿತಾ ಗಂಗಾ ಪಾತ್ರದ ಮೂಲಕ ಮನೆ ಮಾತಾದರು. ಆದರೆ ಇದ್ದಕ್ಕಿದ್ದಂತೆ ಲಕ್ಷ್ಮೀ ಬಾರಮ್ಮ ಸೀರಿಯಲ್ನಿಂದ ಹರ್ಷಿತಾ ಹೊರಬಂದರು. ಶ್ರಾವಣಿ ಸುಬ್ರಹ್ಮಣ್ಯ ಹಾಗೂ ರಾಧಿಕಾ ಸೀರಿಯಲ್ಗಳಿಗೂ ಹರ್ಷಿತಾ ಗುಡ್ ಬೈ ಹೇಳಿದ್ರು. ಮಜಾ ಭಾರತ ಮುಂತಾದ ಶೋಗಳಿಗೆ ಬರಹಗಾರರಾಗಿರುವ ಸಂದೀಪ್ ಆಚಾರ್ ಅವರನ್ನ ಹರ್ಷಿತಾ ಪ್ರೀತಿಸಿ ವಿವಾಹವಾಗಿದ್ರು. ಇದೀಗ ಸಂದೀಪ್ ಆಚಾರ್ ಹರ್ಷಿತಾ ದಂಪತಿ ಪೋಷಕರಾಗಿ ಬಡ್ತಿ ಪಡೆದಿದ್ದಾರೆ. ಹೆಣ್ಣು ಮಗುವನ್ನ ಸಂದೀಪ್ ಆಚಾರ್ ಹರ್ಷಿತಾ ದಂಪತಿ ಬರಮಾಡಿಕೊಂಡಿದ್ದಾರೆ. ಸೆಪ್ಟೆಂಬರ್ 15ರಂದು ದಂಪತಿಗೆ ಹೆಣ್ಣು ಮಗು ಜನಿಸಿದೆ. ಮಗು ಹಾಗೂ ಬಾಣಂತಿ ಹರ್ಷಿತಾ ಆರೋಗ್ಯವಾಗಿದ್ದಾರೆ. ಸಂದೀಪ್ ಆಚಾರ್ ಮೂಲತಃ ಮಂಗಳೂರಿನವರು. ಹೀಗಾಗಿ ಮಂಗಳೂರು ಸಂಪ್ರದಾಯದಂತೆ ತುಂಬು ಗರ್ಭಿಣಿ ಹರ್ಷಿತಾ ಅವರ ಸೀಮಂತ ಕಾರ್ಯಕ್ರಮ ಇತ್ತೀಚೆಗಷ್ಟೇ ಅದ್ಧೂರಿಯಾಗಿ ನಡೆದಿತ್ತು. ಇದೇ ವೇಳೆ ಗರ್ಭಿಣಿ ಹರ್ಷಿತಾ ಪತಿ ಸಂದೀಪ್ ಆಚಾರ್ ಜೊತೆಗೆ ಚಂದದ ಫೋಟೋಶೂಟ್ ಮಾಡಿಸಿಕೊಂಡಿದ್ರು. ಮಧುಗಿರಿ ಮೂಲದ ಹರ್ಷಿತಾ ನಟನೆಯಲ್ಲಿ ಆಸಕ್ತಿ ಬೆಳೆಸಿಕೊಂಡು ಮಜಾ ಭಾರತ ರಿಯಾಲಿಟಿ ಶೋನಲ್ಲಿ ಸ್ಪರ್ಧಿಸಿದ್ರು. ಇದೇ ಶೋ ಮೂಲಕ ಸಂದೀಪ್ ಆಚಾರ್ ಹರ್ಷಿತಾ ಮಧ್ಯೆ ಪ್ರೀತಿ ಚಿಗುರಿತ್ತು. ಕುಟುಂಬಸ್ಥರ ಸಮ್ಮತಿ ಪಡೆದು ಹರ್ಷಿತಾ ಸಂದೀಪ್ ಆಚಾರ್ ವಿವಾಹ ಬಂಧನಕ್ಕೆ ಒಳಗಾದರು. ಅಂದಹಾಗೆ ಹೂಮಳೆ ಹಾಗೂ ಸುಂದರಿ ಸೀರಿಯಲ್ಗಳಲ್ಲೂ ಹರ್ಷಿತಾ ನಟಿಸಿದ್ದಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.